ಹಾಯ್, ಹಲೋ, ನಮಸ್ತೆ. ರಿಯಲ್ ಸ್ಟಾರ್ ಸಿಂಗರ್ನ ಎಲ್ಲ ವೀಕ್ಷಕರಿಗೆ ಹಾಗೂ ರಿಯಲ್ ಸ್ಟಾರ್ ಸಿಂಗರ್ಸ್ಗಳಿಗೆ ನಮಸ್ಕಾರಗಳನ್ನ ಹೇಳ್ತಾ, ಇವತ್ತು ನಾವು ಒಂದು ರಮಣೀಯವಾದಂತ ಜಾಗದಲ್ಲಿ ಜರ್ನಿ ಮಾಡ್ತಾ ಇದ್ದೀವಿ. ಸೊ ಅದಕ್ಕೇನೆ ಸೇಫ್ಟಿ ಗಾರ್ಡ್ಸ್ ಹಾಕ್ತಾ ಹಾಕಿದೀವಿ. ಸೊ ಈ ಒಂದು ರಮಣೀಯವಾದಂತ ಸ್ಪೇಸ್ ಅಲ್ಲಿ, ಸಾರಿ, ಈ ಒಂದು ರಮಣೀಯವಾದಂತ ಜಾಗದಲ್ಲಿ ಒಬ್ಬ ಸಕಲ ಕಲಾ ವಲ್ಲಭ ಅಂತಂದ್ರೆ ತಪ್ಪಾಗ್ಲಾರ್ದು. ಅವರು ಆಡೋದ್ರಲ್ಲೂ ಇದ್ದಾರೆ, ಓಡೋದ್ರಲ್ಲೂ ಇದ್ದಾರೆ, ನೋಡೋದ್ರಲ್ಲೂ ಇದ್ದಾರೆ, ಕುಣಿಯೋದ್ರಲ್ಲೂ ಇದ್ದಾರೆ. ಅವ್ರು ಯಾರಪ್ಪ ಅಂತ ಕೇಳ್ತೀರಾ? ಅವರೇ ಇವತ್ತಿನ ನಮ್ಮ special singer and actor creator ನಮ್ಮ ಇಲ್ಲಿ ಪಕ್ಕದಲ್ಲಿದ್ದಾರೆ. ಈಗ ನಾನು ಪರಿಚಯ ಮಾಡಿಸ್ಕೊಂತೀನಿ. ಈಗ ಪರಿಚಯ ಮಾಡ್ಕೊಳ್ಳೋಣ. ಹಾಯ್ ಹಾಯ್ ಹಾಯ್.
ಹಾಯ್, ನಮಸ್ತೆ, ಹಾಯ್ ಹಾಯ್. ಎಲ್ಲ ರಿಗ ರಿಯಲ್ ಸ್ಟಾರ್ ಸಿಂಗರ್ಸ್ ಎಲ್ಲ ವೀಕ್ಷಕರಿಗೂ ಕೂಡ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಒಳ್ಳೇದಾಗ್ಲಿ. ತಾವುಗಳೆಲ್ಲ ನೋಡ್ತಾ ಇರ್ತೀನಿ, ನಿಮ್ಮ ವಿಡಿಯೋಸ್ ಎಲ್ಲ ತುಂಬಾ ನೋಡಿ ದಿನಾ ನಿಮ್ಮ ಅಭಿಮಾನಿ ಆಗಿದ್ದೀನಿ. ಅದರಲ್ಲೂ ಕೂಡ ಅದರ ಸಂಸ್ಥಾಪಕರಾದ ನಮ್ಮ ಡಾಕ್ಟರ್ ವಿ ವೆಂಕಟೇಶ್ ಸರ್ಗೆ ಕೃತಜ್ಞತೆಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅದನ್ನು ಯಾಕೆ- ಈ ಮೊ- ಮೊದ್ಲ ಕಾಲದಲ್ಲೆಲ್ಲ ಕಾಯಿಲೆ ಬಂದ್ರೆ ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ರು. ಈಗಿನ ಕಾಲದಲ್ಲಿ ಕಾಯಿಲೆ ಬಂದ್ರೆ ಎಲ್ಲೂ ಹೋಗ್ಬೇಕಾಗಿಲ್ಲ. ಈ ಒಂದು ಯೂಟ್ಯೂಬ್ ಚಾನಲ್ ನೋಡಿದ್ರೆ ಸಾಕು. ಅಷ್ಟು ಉತ್ತಮವಾದ ಸಿಂಗರ್ ನಿಮ್ಮನ್ನೆಲ್ಲ ಆಡ್ಸಿರೋದ್ನೆಲ್ಲ ವಿಡಿಯೋಗಳು ದಿನಾ ಬೆಳಗ್ಗೆ ಆದ್ರೆ ಒಂದು ಎರಡು ಹಾಕಿ ನಮ್ಮನ್ನೆಲ್ಲ ಮನೋರಂಜನೆ ಮಾಡಿ ತುಂಬಾ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನನಗಂತೂ ತುಂಬಾ ಖುಷಿಯಾಗಿದೆ. ಆ, ವೀಕ್ಷಕರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಇದನ್ನ ಪ್ರೋತ್ಸಾಹ ನೀಡಬೇಕು ಅಂತ ಕೇಳ್ಕೊಂತೀನಿ. ಉತ್ತಮವಾದ ಚಾನಲ್, ಒಳ್ಳೇದಾಗ್ಲಿ.
ನಮ್ಮ real star singer YouTube channel ಅನ್ನ ನೀವು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಅಂತಂದ್ರೆ ನಿಮ್ಗೆ ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಈ ನಮ್ಮ ಚಾನಲ್ ಅಲ್ಲಿ ಬರುವಂತಹ ಹಾಡುಗಳಾಗಿರ್ಬೋದು, ಕುಣಿತ ಆಗಿರ್ಬೋದು, ಪ್ರತಿಯೊಂದು ಕಾರ್ಯಕ್ರಮವನ್ನ ನೀವು ನೋಡ್ತಾ ಇದ್ರೆ ನಿಮ್ಗೆ ಬಿ ಪಿ ಇರೋದು ಮರ್ತೋಗುತ್ತೆ, ಶುಗರ್ ಇರೋದು ಮರ್ತೋಗುತ್ತೆ. ಏನಂತೀರಾ? ಲೈಕ್ ಕೊಡ್ತೀರಾ?
ಹೌದು, ನಿಜ. ನಿಜ ನಿಜ.
ಸಬ್ಸ್ಕ್ರೈಬ್ ಮಾಡ್ಕೊಂತೀರಾ? Thank you.
Thank you. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಾನು ಕೂಡ ನಿಮ್ಮ ಜೊತೆಲಿ ಇರ್ತೀನಿ. ಧನ್ಯವಾದಗಳು.
Sir. Sadesh sir, ನಿಜಕ್ಕೂ ಹೇಳ್ಬೇಕು ಅಂದ್ರೆ ಒಂದು ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಅಂತಾರೆ. ಆ ಇಪ್ಪತ್ನಾಲ್ಕು ಗಂಟೆನಲ್ಲಿ ಎಂಟು ಗಂಟೆ ಮಲಗೋದಕ್ಕೆ, ಎಂಟು ಗಂಟೆ ಕೆಲಸ ಮಾಡೋದಕ್ಕೆ, ಇನ್ನು ಎಂಟು ಗಂಟೆ ಇತರೆ ಆ, ವೈಯಕ್ತಿಕ ವ್ಯವಹಾರಕ್ಕಾಗಿ ನಾವು ಬಳಸ್ಕೊಂತೀವಿ.
ಹೌದು ಹೌದು.
ಅಂದ್ರೆ ವೈಯಕ್ತಿಕ ವಿಚಾರ ವಿಚಾರಕ್ಕಾಗಿ ಬಳಸ್ಕೊಂತೀವಿ. ಇತ್ತೀಚೆಗೆ ನೀವು ನೋಡ್ತಾ ಇದ್ದೀನಿ, ಆ ನಾಲ್ಕು ಕಚೇರಿಗಳನ್ನು ತೆಗೆದಿದ್ರಿ, ಅದು ನಾಲ್ಕು ತಾಲೂಕಲ್ಲಿ. ಜೊತೆಗೆ ನೀವು ಒಂದು ಉದ್ಯೋಗನ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆನಲ್ಲಿ ಈ ಇತ್ತೀಚೆಗೆ ನಾವು ರಿಯಲ್ ಸ್ಟಾರು ಏನೋ ನಮ್ಮ ಚಾನಲ್ ಓಪನ್ ಮಾಡಿದ್ರೆ ಸಾಕು, ಎಲ್ಲಿ ವೇದಿಕೆನಲ್ಲಿ ನೋಡಿದ್ರು ನೀವೇ ಕುಣಿತಾ ಇರ್ತೀರಿ, ನೀವೇ ಹಾಡು ಹೇಳ್ತಾ ಇರ್ತೀರಿ, ನೀವೇ ಎಲ್ಲನೂ ಮಾಡ್ತಾ ಇರ್ತೀರಾ. ಇದು ಯಾವ ರೀತಿ ಸಾಧ್ಯ ಅಂತೇಳಿ ನಮ್ಮ ಇವ್ರಿಗೆ ಹೇಳ್ತೀರಾ ಸರ್ ನೀವು?
ನಿಜವಾಗ್ಲಿ ನಿಜವಾಗ್ಲೂ ಉತ್ತಮವಾದ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ಸರಿಯಾಗಿ ಕೊಡ್ಬೇಕು. ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಮನೋರಂಜನೆ ಅನ್ನೋದು ಮುಖ್ಯ. ಯಾವ ವ್ಯಕ್ತಿ ಮನೋರಂಜನೆ ಇಲ್ಲ ಅವನು ಮನೋರೋಗಿ ಆಗ್ತಾನೆ.
ಹೌದು ಸತ್ಯ
ಆದ್ರಿಂದ ಈ ಮನೋರಂಜನೆ ಬೇಕಾಗಿರತಕ್ಕಂಥ ಸಂದರ್ಭದಲ್ಲಿ ಆ ಎಲ್ಲ ಔಷಧಿಗೂ ಮದ್ದಿತ್ತು. ಸರ್ವ ರೋಗದಕ್ಕೆ ಸಾರಾಯಿ ಮದ್ದು ಅಂತ, ಅದು ತಪ್ಪು. ಸರ್ವ ರೋಗಕ್ಕೂ ಕೂಡ ಮನೋರಂಜನೆನೇ ಮದ್ದು. ಹಾಗಾಗಿ ನಾನು ಬೆಳಗ್ಗೆಯಿಂದ ಸಂಜೆ ಐದು ಗಂಟೆ ಆರು ಗಂಟೆವರೆಗೂ ಹೊರಗಡೆ ಕೆಲಸ ಮಾಡಿದ್ರು ಕೂಡ, ಕಚೇರಿಗಳ ಕೆಲಸ, ಈ ಒಂದು ನನ್ನ ಒಂದು ಎನ್ ಜಿ ಒ ಆಫೀಸ್ಗಳ ಕೆಲಸ ಮಾಡಿದ್ರು ಕೂಡ, ಸಂಜೆ ಎಲ್ಲ ಒಂದ್ ಕಡೆ ಆರು ಗಂಟೆಗೆ ಹೋಗಿ ಒನ್ ಅವರ್ ಎರಡು ಅವರ್ ಈ ಕಲಾವಿದರ ಜೊತೆಲಿ ಒಂದು ಸ್ಪೆಂಡ್ ಮಾಡಿದಾಗ ಒಂದು ಕರಗ ಗಾಯನ ಆಗಿರ್ಬೋದು ಅಥವಾ ಇನ್ನೂ ಸೇ ಒಂದು ಕಿರುಚಿತ್ರಗಳಲ್ಲಿ ನಟನೆ ಮಾಡೋದಾಗಿರ್ಬೋದು, ಭಾಗವಹಿಸಿದಾಗ ಎಲ್ಲ ಒಂದ್ ಕಡೆ ನನಗೆ ಆತ್ಮ ತೃಪ್ತಿ ಅನ್ನೋದು ಸಿಗುತ್ತೆ.
ಸತ್ಯ ಸರ್.
ಯಾಕಂದ್ರೆ ಕಲಾವಿದರ ಜೀವನ ನೋಡೋದಕ್ಕೆ ಮಾತ್ರ ಬಣ್ಣ ಹಚ್ಚಿದಾಗ ಮಾತ್ರ ಸುಂದರವಾಗಿ ಕಾಣುತ್ತೆ, ಆದ್ರೆ ಪರದೆ ಹಿಂದೆ ಕಷ್ಟ ಕಷ್ಟಕರವಾಗಿರುತ್ತೆ. ನಾನು ನೋಡಿದ್ದೀನಿ ಅವರ ಜೀವನ ವ್ಯವಸ್ಥೆಗಳಾಗಿರ್ಬೋದು, ಊಟದ ವ್ಯವಸ್ಥೆಗಳಾಗಿರ್ಬೋದು, ಅವರ ಒಂದು ಆರೋಗ್ಯದ ವ್ಯವಸ್ಥೆಗಳಾಗಿರ್ಬೋದು, ಇದನ್ನೆಲ್ಲ ಬಹಳ ಹತ್ರದಿಂದ ನಾನು ಗಮನಿಸಿದ್ದೇನೆ ಕಲಾವಿದರ ಜೀವನನ. ಆದ್ರಿಂದ ನಾನು ಹೆಚ್ಚಿನ ಸಮಯನ ಹೆಚ್ಚಿನ ಸಮಯನ ಅದರಲ್ಲೂ ಕೂಡ ನಮ್ಮ ಇತ್ತೀಚಿನ ಒಂದು doctor Vishnu Kannada karaoke club ಅಥವಾ ರಾಯ ರಿಯಲ್ ಸ್ಟಾರ್ ಸಿಂಗರ್ಸ್ ಇದನ್ನ ನಾನು ಹೋದಾಗಿನಿಂದ ಈ ಸಂದರ್ಭದಲ್ಲಿ ತುಂಬಾ ಒಂದು ನನ್ನ ಜೀವನದಲ್ಲಿ ಬದಲಾವಣೆಗಳಾಗಿದೆ. ಯಾಕಂದ್ರೆ ಅಲ್ಲಿ ನಗೋ ಮುಖಾಂತರ, ಆಡೋ ಮುಖಾಂತರ, ಅವ್ರ ಜೊತೆ ಬೇರೆ ಮುಖಾಂತರ ನಾವೆಲ್ಲ ಒಂದ್ ಕಡೆ ನಮ್ಮ ಆರೋಗ್ಯ ಸುಧಾರಣೆ ಆಗ್ತಾ ಇದೆ ಅನ್ನೋ ಭಾವನೆಯಿಂದ ನಾವು ಅವ್ರ ಜೊತೆ ಬೆರೀತಾ ಇದೀವಿ. ಆಮೇಲೆ ಕಲಾವಿದರಂದ್ರೆ ಕಲಾವಿದರಲ್ಲಿ ಸ್ವಂತ ದುಡಿಮೆ ಮಾಡೋರು ಕಲಾವಿದರಿದ್ದಾರೆ, ಎಲ್ಲೋ ಬಂಡವಾಳ ಹಾಕಿ ಬಂದು ಪಿಕ್ಚರ್ ತೆಗೆಯೋ ಕಲಾವಿದರಿದ್ದಾರೆ, ಇಲ್ಲ ಅದ್ರೆ ನಂಬಿರಂತಕ್ಕಂಥ ಕುಟುಂಬಗಳು ತುಂಬಾ ಇದೆ. ಈ ಕಲಾವಿದರು ಕೂಡ ಉತ್ತಮವಾಗಿ ಒಂದು ಹಾಸ್ಪಿಟಾಲಿಟಿ ಏನು ಅವ್ರಿಗೆ ಅನಾರೋಗ್ಯ ಆದಾಗ ಅವ್ರಿಗೆ ಚಿಕಿತ್ಸೆ ಕೊಡಿಸೋ ಕೆಲಸಗಳನ್ನ ನಾವು ಮಾಡ್ಬೇಕಾಗಿರ್ತದೆ. ಆಮೇಲೆ ಕಲಾವಿದರ ಮಾಶಾಸನ, ಐವತ್ತೆಂಟು ವರ್ಷ ಆಗಿ ಅವ್ರೇನಾದ್ರೂ ಉತ್ತಮವಾದ ಸೇವೆ ಒಂದು ಹದಿನೈದು ಇಪ್ಪತ್ತು ವರ್ಷಗಳ ಕಾಲ ಸಲ್ಲಿಸಿದ್ರೆ ಸರ್ಕಾರ ಅವರಿಗೆ ಒಂದು ಮೂರು ಸಾವಿರ ನೀಡ್ತಕ್ಕಂಥ ಒಂದು ಪಿಂಚಣಿ ವ್ಯವಸ್ಥೆ ಮಾಶಾಸನ ನೀಡಿದ್ದಾರೆ, ಕಲಾವಿದರ ಕಲಾವಿದರ ಮಾಶಾಸನ. ಅದರ ಒಂದು ಅರ್ಜಿ ಕೂಡ ನಮ್ಮ ಒಂದು ಅದರ ಅರ್ಜಿ ಕೂಡ ನಮ್ಮ ಸಾರ್ವಜನಿಕ ಸಂಪರ್ಕ ಕೇಂದ್ರದಲ್ಲಿ ನಾವು ನಮ್ಮ ಒಂದು ಎನ್ ಜಿ ಒ ಆಫೀಸಲ್ಲಿ ಇಟ್ಕೊಂಡಿದ್ವಿ. ಈ ಕಲಾವಿದರು ಬಂದು ಅನುಕೂಲ ಪಡ್ಕೊಬೋದು. ಆಮೇಲೆ ಪ್ರತಿಯೊಬ್ಬ ಕಲಾವಿದರು ಕೂಡ ಈ ಮಾಶಾಸನ ಜೊತೆ ಅದಾದ್ಮೇಲೆ ಕೆಲವರು ಐವತ್ತೆಂಟು ವರ್ಷ ಆಗಿರೋ ಅದು ಮಾಡಿಸ್ಕೊಂತಾರೆ, ಸೇವೆ ಸಲ್ಲಿಸಿರೋರು, ಅಥವಾ ಒಂದು ಸೇವೆ ಸಲ್ಲಿಸದೆ ಹಾಗೇನೆ ಆ ಮಾಡ್ತಾರೋರಿಗೆ ಅರವತ್ತು ವರ್ಷದ ಒಂದು ವೃದ್ಧಾಪ್ಯ ವೇತನ ಮಾಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ಆಮೇಲೆ ಹೆಚ್ಚಿನ ರೀತಿಯಲ್ಲಿ ಒಂದು ಕಲಾವಿದರ ಪರ ನಾವು ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಅದರಲ್ಲೂ ಈ ನಮ್ಮ real star singers YouTube to ನಮ್ಮ ಚಾನಲ್ ತುಂಬಾ ಅನುಕೂಲಕರ ಕೆಲಸಗಳು ಮಾಡ್ತಾ ಇದೆ. ನಾವು ಕೂಡ ಅದರ ಭಾಗವಹಿಸ್ಕೊಂಡು ನಮ್ಮ ವೆಂಕಟೇಶ್ ಸರ್ ಸಾರಥ್ಯದಲ್ಲಿ ಏನು ಯೂಟ್ಯೂಬ್ ಚಾನಲ್ ನಡೀತಾ ಇದೆ ಅದ್ರ ಜೊತೆ ನಾವು ಸದಸ್ಯರಾಗಿ ಒಂದು ಕೆಲಸ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಹೇಳ್ತಾ ಇಲ್ಲ, ಮನೋರಂಜನೆ ಪ್ರತಿ ಮನುಷ್ಯನಿಗೆ ಬೇಕು. ಅದು ನಮ್ಮ ರಿಯಲ್ ಸ್ಟಾರ್ ಯೂಟ್ಯೂಬ್ ಯೂಟ್ಯೂಬ್ ಚಾನಲಲ್ಲಿ ಸಿಗ್ತಾ ಇದೆ. ತಾವು ಕೂಡ ಸಬ್ಸ್ಕ್ರೈಬ್ ಆಗಬೇಕು, ಹೆಚ್ಚಿನ ಅನುಕೂಲ ಪಡಿಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಸರ್, ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಬರೀ ರಿಯಲ್ ಸ್ಟಾರ್ ಸಿಂಗರ್ ಯೂಟ್ಯೂಬ್ ಅಲ್ಲಿ ಮಾತ್ರ ಅಲ್ಲ, ನೀವು ಮೊನ್ನೆ ನಾನು ನೋಡಿದೆ S L V movie channel ಅಲ್ಲೂ ಬಹಳ ಅದ್ಭುತವಾಗಿ ಆಕ್ಟ್ ಮಾಡಿದಿರಿ. ಟೆನ್ಷನ್ ಬಿಡಿ ಪೆನ್ಷನ್ ತಗೊಳ್ಳಿ ಅನ್ನುವಂಥ ಶಾರ್ಟ್ ಫಿಲಮ್ ಅಲ್ಲಿ ನೀವು ಆಕ್ಟಿಂಗ್ ಮಾಡಿದ್ರಿ. ಇದು ನಿಜವಾಗ್ಲೂ ಆಕ್ಟಿಂಗ್ ಅಥವಾ ನಿಮ್ಮ ಸ್ವಾಭಾವಿಕವಾಗಿ ಬಂದಂತ ಒಂದು ಮಾತುಗಳ ಸರ್ ಅವು?
ನಿಜವಾಗ್ಲೂ ನನ್ನ ಜೀವನದಲ್ಲೇ ಪ್ರಪ್ರಥಮ ಕಿರುಚಿತ್ರ. ಯಾಕಂದ್ರೆ ನಾವು ಸವಿ ಸವಿ ನೆನಪು ಸಾವಿರ ನೆನಪು ಅಂತ ಹೇಳ್ತೀವಲ್ಲ, ಮೊದ ಮೊದಲಾಗಿ ವಿದ್ಯೆ ಆಗಿರ್ಬೋದು, ಕಲ್ತಿರೋದು ಏನೇ ಆಗಿರ್ಬೋದು, ಇದು ಥರ ಅದೇ ಥರ ಮೊದಲು ಮೊದಲಾಗಿ ನಾನು ನಟನೆ ಮಾಡಿರೋ ಸಿನಿಮಾ ಅದು ಕಾಲ್ಪನಿಕವಾಗಿ ಬಂದ ಸ್ಟೋರಿ. ಒಂದು ಸ್ಟೋ ಒಂದು ಪಾರ್ಕ್ನಲ್ಲಿ ಒಬ್ಬ ವಯೋವೃದ್ಧ ಅವ್ರಿಗೆ ಆಗ್ತಕ್ಕಂಥ ಒಂದು ನೋವನ್ನು, ಬಾಧೆಗಳನ್ನು ತಿಳಿಸ್ತಕ್ಕಂಥ ಸಂದರ್ಭನೇ ಆ ಒಂದು ಕಿರುಚಿತ್ರ. ತಾವೆಲ್ಲ ನೋಡಬೇಕು. ಟೆನ್ಷನ್ ಬಿಡಿ ಪೆನ್ಷನ್ ತಗೊಳ್ಳಿ ಅಂತ ಕಿರುಚಿತ್ರ ಎಷ್ಟು ಸಾಧಾರಣವಾಗಿ ಸ್ವಾಭಾವಿಕವಾಗಿ ಬಂದಿದೆ ಅಂದರೆ, ಒಬ್ಬ ವಯೋವೃದ್ಧ ನನಗೆ ಜೀವನನೇ ಸಾಕಾಗಿದೆ, ಈ ಪೆನ್ಷನ್ ಮಾಡ್ಸೋಕ್ಕಾಗಲಿಲ್ಲ, ಹೆಂಡತಿ ಮಕ್ಕಳಿಗೆ ಒಂದು ನೆಮ್ಮದಿ ಇಲ್ಲ, ಸಾಕಾಗಿದೆ, ಚಪ್ಪಲಿ ಸೌದೋಗಿದೆ, ಕೂದಲು ಉದುರೋಗಿದೆ, ಬಿಳಿ ಬಣ್ಣ ಆಗಿದೆ ಅನ್ನೋ ಸಂದರ್ಭದಲ್ಲಿ ನಾವು ನಮ್ಮ ಸಂಸ್ಥೆ ವತಿಯಿಂದ, ಸಾರ್ವಜನಿಕ ಸಂಪರ್ಕ ಕೇಂದ್ರದ ವತಿಯಿಂದ ಅವ್ರಿಗೆ ಏನು ಅನುಕೂಲ ಮಾಡಿಕೊಡ್ಬೋದು ಅನ್ನೋ ಥರ ಅರ್ಜಿ ಹಾಕಿಸಿ ಅದನ್ನು ಒಂದು ಮಾಡಿಸೋ ಕೆಲಸ ನಾವು ಮಾಡೋ ಒಂದು ಪ್ರಯತ್ನಕ್ಕೆ ಒಂದು ಕಿರುಚಿತ್ರ ಆಗಿ ನೋಡಿಸಿದ್ದೀವಿ. ತುಂಬ ಚೆನ್ನಾಗಿದೆ, ಅದ್ಭುತವಾಗಿ ಮೂಡಿ ಬಂದಿದೆ. ಅದರಲ್ಲಿ ನಿರ್ದೇಶನ ಮಾಡಿದ್ದು ನಮ್ಮ ವಿ ವೆಂಕಟೇಶ್ ಸರ್ ಅವರು ನಿರ್ದೇಶನ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ, ಬಹಳ ಅದ್ಭುತವಾಗಿ. ನಟನೆ ಕೂಡ ಪ್ರಸನ್ನ ನಾಯ್ಡು ಸರ್ ಮಾಡಿದ್ದಾರೆ, ನಾರಾಯಣ ಸ್ವಾಮಿ ಸರ್ ಮಾಡಿದ್ದಾರೆ, ನಮ್ಮ ಗೋಪಿ ಸರ್ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಇದು ಮೊದಲನೇ ಸಿನಿಮಾ. ನನ್ನ ಮುಂದಿನ ದಿನಗಳಲ್ಲಿ ಇನ್ನು ಈ ಕೆಲವು ಸೌಲಭ್ಯಗಳನ್ನ ತೋರಿಸೋ ಕೆಲಸ ಸಮಾಜಕ್ಕೆ, ಸಮಾಜಮುಖಿಗೆ ವಾಹಿನಿ, ಮುಖ್ಯ ವಾಹಿನಿಗೆ ಬರೋದು, ಮುಂದೆ ಯಾವುದಾದ್ರೂ ವಿಧವೆಗಳ ಬಗ್ಗೆ ಅಥವಾ ಮಕ್ಕಳ ಒಂದು ಅನಾಥ ಮಕ್ಕಳ ಬಗ್ಗೆ ತೋರಿಸ್ತಕ್ಕಂಥ ಕಿರುಚಿತ್ರಗಳು ಮಾಡಿದ್ರೆ ನಮ್ಮ ಜನ ಹೆಚ್ಚಿಗೆ ತೋ ನೋಡ್ತಾರೆ ಅನ್ನೋದು ಆಸೆ, ಹಂಬಲ ಇದೆ. ಅದಾಗಲಿ ಈ ಒಂದು S L V movie channel ವತಿಯಿಂದ ನಮ್ಮ ವೆಂಕಟೇಶ್ ಸರ್ ಮನ್ಸು ಮಾಡಿದ್ರೆ ನಿರ್ದೇಶನ ಮಾಡ್ಬೋದು. ಅವರು ಇನ್ನೂ ಹೆಚ್ಚಿನ ಶಕ್ತಿ ಅವ್ರಿಗೆ ಆಗಲಿ, ನಿರ್ದೇಶನ ಮಾಡಲಿ ಅಂತ ತಿಳಿಸ್ತಾ, ಇದು ಮೊದಲನೇ ಕಿರುಚಿತ್ರ ತಾವೆಲ್ಲ ನೋಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಈಗಾಗಲೇ ಒಂದು ತುಂಬ ಜನ ನೋಡಿದ್ದಾರೆ. ಈಗಾಗಲೇ ನೋಡಿ ತುಂಬ ಫೋನ್ಗಳು ಬರ್ತಾ ಇದೆ, ಈ ಕಿರುಚಿತ್ರ ನೋಡಿದ ಮೇಲೆ ತುಂಬ ಚೆನ್ನಾಗಿ ನೀವು ನಟನೆ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಇರಲಿ, ಅದು ಕಾಲ್ಪನಿಕ ಚಿತ್ರ, ಕಿರುಚಿತ್ರ. ಅದೇ ರೀತಿಯಾಗಿ ನಾವು ಮುಂದೆ ಇನ್ನೂ ಒಳ್ಳೆ ನಾವು ಜನಗಳಿಗೆ ಒಂದು ಅನುಕೂಲ ಆಗುವಂಥ ಮೆಸೇಜ್ ನೀಡೋಂಥ ಕಿರುಚಿತ್ರಗಳನ್ನ ನಾವು ನಾವು ನಮ್ಮ ಟೀಮ್ ನಮ್ಮ ಟೀಮ್ ಏನಿದೆ S L V movie channel ಆಗಿರ್ಬೋದು, ರಿಯಲ್ ಸ್ಟಾರ್ ಸಿಂಗರ್ಸ್ ಗ್ರೂಪ್ ಆಗಿರ್ಬೋದು, ನಾವೆಲ್ಲ ಮಾಡ್ತೀವಿ ಅನ್ನೋ ಮಾತು ತಿಳಿಸ್ತಾ ಇನ್ನೂ ಹೆಚ್ಚಿಗೆ ನಾವು ನಿಮ್ಮ ಸಪೋರ್ಟ್ ಇದ್ದರೆ ನಾವು ಏನು ಬೇಕೋ ಮಾಡ್ತೀವಿ. ಯಾಕಂದರೆ ವೀಕ್ಷಕರೇ ನಮಗೆ ಪ್ರಭುಗಳು ಇದ್ದಾಗೆ, ಅವರೇ ನಮಗೆ ನಮ್ಗೆ ಹೆಚ್ಚಿಗೆ ಸಪೋರ್ಟ್ ಮಾಡಿದ್ರೆ ನಾವು ಇನ್ನೂ ಹೆಚ್ಚಿಗೆ ಅನುಕೂಲ, ಒಳ್ಳೆ ಮೆಸೇಜ್ ನೀಡೋಂಥ ಕಿರುಚಿತ್ರಗಳು ಮಾಡ್ತೀವಿ ಅನ್ನೋದು ಮಾತನ್ನ ತಿಳಿಸ್ತೀನಿ. ತಾವೆಲ್ಲ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ವೀಡಿಯೋಗಳನ್ನ ಈ S L V movie channel ಮತ್ತು ಒಂದು ರಿಯಲ್ ಸ್ಟಾರ್ ಸಿಂಗರ್ಸ್ ನೋಡಬೇಕಾಗಿ ನಾನು ಮನವಿ ಮಾಡ್ತೀನಿ.
ಸರ್, ನಿಮ್ಮನ್ನ ನಿಜವಾಗ್ಲೂ ನಾನು ಆಗ್ಲೇ ಹೇಳ್ದೆ ಸಕಲ ಕಲಾ ವಲ್ಲಭರು ಅಂತೇಳಿ. ಈ ಯೂಟ್ಯೂಬ್ ಚಾನಲಲ್ಲಿ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ನೀವು ಅದ್ಭುತವಾಗಿ ಹಾಡಿದ್ದೀರಿ. ಈ ಹಾಡೋದಕ್ಕೆ ನಿಮಗೆ ಪ್ರೇರೇಪಣೆ ಹೇಗಾಯಿತು? ಅಥವಾ ನಿಮಗೆ ಏನಾದರೂ ಈ ಹಂಸಲೇಖ ಆಗಿರ್ಬೋದು, ಇಳೆಯರಾಜ ಸರ್ ಆಗಿರ್ಬೋದು, ಅಥವಾ ಇನ್ನೂ ಸಾಕಷ್ಟು ಮಹಾನ್ ಆ, ಏನೋ ವಿದ್ವಾಂಸರಿದ್ದಾರೆ, ಆ, ಗಾಯಕರಿದ್ದಾರೆ, ಅವ್ರ ಹತ್ರ ಏನಾದರೂ ನೀವು ಟ್ರೈನಿಂಗ್ ತಗೊಂಡ್ರಾ? ಅಥವಾ ನಿಮಗೆ ಆ, ಯಾವ ರೀತಿ ಇದು ಹಾಡೋದಕ್ಕೆ ಒಂದು ಪ್ರೇರೇಪಣೆ ಆಯಿತು ಅಂತೇಳಿ ಹೇಳ್ತೀರಾ ಸರ್?
ಸಂಗೀತ ಅನ್ನೋದು ತಾನಾಗೆ ತಾನೇ ಬರುತ್ತೆ. ಈಗ ತಾವು ಕಾರ್ಗಳಲ್ಲಿ ಒಂದು ಹಾಡು ಕೇಳೋದಾಗಿರ್ಬೋದು, ಬಸ್ಸುಗಳಲ್ಲಿ ಹಾಡು ಕೇಳೋದಾಗಿರ್ಬೋದು, ಆಫೀಸ್ಗಳಲ್ಲಿ ಒಂದು ಗಾಯನ ಕೇಳೋದಾಗಿರ್ಬೋದು, ಇಲ್ಲವೇ ಯಾವುದೋ ಕಾರ್ಯಕ್ರಮಗಳಲ್ಲಿ ಮೆಲೋಡಿಯಾಗಿ ಹಾಡೋದನ್ನ ಕೇಳೋದಾಗಿರ್ಬೋದು, ಇದು ನ್ಯಾಚುರಲ್ ಆಗಿ ನಮಗೆ ಬರುತ್ತೆ. ಇದು ಯಾವುದೇ ರೀತಿಯಾಗಿ ಪ್ರಾಕ್ಟೀಸಿಂದ ಬರೋಲ್ಲ. ಕೆಲವರು ಏನು ಮಾಡ್ತಾರೆ, ಅದನ್ನ ತರಬೇತಿ ಕ್ಲಾಸ್ಗೆ ಹೋಗ್ಬಿಟ್ಟು ಕಲಿಯಕ್ಕಂತ ಕಲಿತಕ್ಕಂಥ ಕೆಲಸ ಮಾಡ್ತಾರೆ. ಆದರೆ ನಾನು ಯಾವುದೇ ರೀತಿಯ ತರಬೇತಿ ಕ್ಲಾಸ್ಗೆ ಹೋಗಲಿಲ್ಲ. ಆದರೆ ಯಾವುದೋ ಒಂದು ಹಾಡು ಮೊಬೈಲಲ್ಲಿ ಎಲ್ಲೋ ಒಂದು ಕಡೆ ಕೇಳಿದಾಗ ಅದರಾಗಿರೋ ಅರ್ಥ ಭಾವಗಳನ್ನು ನಾವು ತಿಳ್ಕೊಂಡಾಗ ಮಾತ್ರ ಹಾಡೋದಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಆಡ್ತಾ ಆಡ್ತಾ ರಾಗ, ನಡ್ತಾ ನಡ್ತಾ ರೋಗ ಎಂಬಂತೆ ನನ್ನುಡಿಯಂತೆ ಈ ಗಾಯನವನ್ನು ನಾವು ಆಟೋಮೆಟಿಕ್ಕಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಅದು ಹೋಗ್ತಾ ಹೋಗ್ತಾ ಇನ್ನು ಮುಂದೆ ಚೆನ್ನಾಗಿ ಬರ್ತದೆ. ನೋಡಿ, ಈಗ ನಿನ್ನೆ ತಾನೇ ಒಂದು ರಕ್ಷಾಬಂಧನ ಬಂತು. ರಕ್ಷಣಾ ಬಂಧನ ಬಂದ ತಕ್ಷಣ ಎಲ್ಲ ಕಡೆ ತವರಿಗೆ ಬಂದ್ ಬಾ ತಂಗಿ ಸಿನಿಮಾದ್ದು, ತಂಗಿ ನಿನ್ನ ನಗುವಲೊಂದು ಪುಟ್ಟ ನಗುವಿದೆ ಈ ಸಾಂಗ್ ಆಗಿರ್ಬೋದು, ಅಥವಾ ಇನ್ನು ತವರಿಗೆ ಬಾ ತಂಗಿ ಆಗಿರ್ಬೋದು, ಈ ಥರ ಒಳ್ಳೆ ಸಾಂಗ್ಗಳನ್ನ ನಾವು ಕೇಳಿದಾಗ ಅದ್ರಾಗಿರೋ ಆಳ ಭಾವಗಳು ಅರ್ಥ ಆಗುತ್ತೆ. ಅದೇ ರೀತಿಯಾಗಿ ಇನ್ನು ಮೊನ್ನೆ ಆ ಹೃದಯವಂತದ್ದು ಅಣ್ಣಯ್ಯ ಹೃದಯವಂತ ಅಂತ ಇರ್ತದೆ, ಇಲ್ಲ ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ, ಈ ಥರ ಕೆಲವು ಸಾಂಗ್ಗಳು ಅದ್ಭುತವಾಗಿ ಬರೆದಿದ್ದಾರೆ ಹಂಸಲೇಖ ಅವರು. ಅವರೇನು ನಾದಬ್ರಹ್ಮ ಅಂತೇಳಿ ಸುಮ್ಮನೆ ಬರೋದಿಲ್ಲ, ಅವ್ರಿಗೆ ಒಂದು ಅವಾರ್ಡ್ ಸಿಗಬೇಕಂದ್ರೆ ಅದ್ಭುತವಾದ ಗಾಯ ಒಂದು ಸಂಗೀತ ನಿರ್ದೇಶಕರು. ಅಂಥವರ ಮಾರ್ಗದರ್ಶನ ಇದ್ದರೆ ನಮ್ಗೆ ಇನ್ನೂ ಹೆಚ್ಚಿಗೆ ಕಲಿತೀವಿ. ಆದರೆ ಈ ತಕ್ಷಣಕ್ಕೆ ಅದಿಲ್ಲ. ನಾವು ಇನ್ನೂ ಹೆಚ್ಚಿಗೆ ಕಲಿತು ನಮ್ಮ real star singers real star singers ಒಂದು ಈ ಒಂದು ಸಂಸ್ಥೆ ಒಂದು ಯೂಟ್ಯೂಬ್ ಚಾನಲ್ನ ನಾವು ಆ ಒಂದು ಕಾರ್ಯಕ್ರಮಕ್ಕೆ ಹೋಗೋ ಮುಖಾಂತರ ನಾವು ಕೂಡ ಕಲಿತಾ ಇದ್ದೀವಿ. ಇನ್ನೂ ಯಾರ ಬರೋ ಅನುಕೂಲ, ಈಗ ಈಗ ತಾನೇ ನಮ್ಮ ವೆಂಕಟೇಶ್ ಸರ್ ಅವರು, ಚಲನಚಿತ್ರ ನಿರ್ಮಾಪಕರು, ನಿರ್ದೇಶಕರು, ನಟರು, ಗಾಯಕರಾದ ವಿ ವೆಂಕಟೇಶ್ ಸರ್ ಅವರು ಕೆರೋ ಕರೋಕೆ ತರಬೇತಿ ಕೇಂದ್ರವನ್ನು ಕೂಡ ವಿಜಯಪುರದಲ್ಲಿ ತೆರೆದಿದ್ದಾರೆ. ನಮ್ಮ ದೇವನಹಳ್ಳಿ ಪಕ್ಕದಲ್ಲೇ ಒಂದು ಎಂಟು ಕಿಲೋಮೀಟರ್ ಅಷ್ಟೇ ಆ ಒಂದು ಕರೋಕೆ ಕ್ಲಬ್ನ ತೆರೆದಿದ್ದಾರೆ. ತೆರೆದು ಉತ್ತಮವಾಗಿ ತರಬೇತಿ ನೀಡ್ತಾ ಇದ್ದಾರೆ. ಅಲ್ಲಿಂದ ತಾವುಗಳು ಕೂಡ ಬಂದು ದಾಖಲಾತಿಯಾಗಿ ಹೆಚ್ಚಿನ ಒಂದು ಸಂಗೀತ ಕಲಿತು ಮುಂದಿನ ದಿನಗಳಲ್ಲಿ ಅಭ್ಯಾಸ ಮಾಡ್ತಾ ಒಂದು ಮೂರು ತಿಂಗಳು ಆರು ತಿಂಗಳು ಕಲಿತ್ರೆ ಮುಂದಿನ ದಿನಗಳಲ್ಲಿ ನೀವು ಕೂಡ ಒಂದು ಟಿ ವಿ ಚಾನಲ್ಗಳಲ್ಲಿ ಆಡ್ತಕ್ಕಂಥ ಒಂದು ಅನುಭವ ಪಡಿಬೋದು. ಯಾವ ಸಂದರ್ಭದಲ್ಲಿ ಶ್ರುತಿ ಆಡಬೇಕು, ಯಾವ ಸಂದರ್ಭದಲ್ಲಿ ರಾಗ ಹೇಗಿರಬೇಕು, ಯಾವ ಸಂದರ್ಭದ ಟೈಮಿಂಗ್ಸ್ ಹೆಂಗಿರಬೇಕು, ಯಾವ ರೀತಿಯಲ್ಲಿ ಮೈಕು ಸ್ಟೇಜ್ ಫಿಯರ್ ಕಲಿಬೇಕು, ಮೈಕ್ ಹಿಡಿಬೇಕು ಅಥವಾ ರಾಗ ಬರೀಬೇಕು, ಬರವಣಿಗೆ ಆಗಿರಬೇಕು ಅಂತೆಲ್ಲ ಕಲ್ಸೋ ಕೆಲಸ ನಮ್ಮ ವೆಂಕಟೇಶ್ ಸರ್ ಮಾಡ್ತಾರೆ. ಇಂಥ ಒಂದು ಕಲಿಕೆ ಇರ್ತಕ್ಕಂಥ ಕೇಂದ್ರದಲ್ಲಿ ಅಭ್ಯಾಸ ಮಾಡಿದ್ರೆ ನಮ್ಮ ಎಲ್ಲ ಕಲಾವಿದರು ಕೂಡ ಉತ್ತಮವಾಗಿ ಬೆಳಿಬೋದು. ನಾವು ಕೂಡ ಒಂದು ಕಲಾವಿದರಾಗಿ ಅವ್ರ ಜೊತೆಲಿ ಕೈ ಜೋಡಿಸ್ಕೊಂಡು ಬೆಳಿಬೇಕು ಅನ್ನೋದು ನನ್ನ ಆಸೆ ಅಷ್ಟೇ. ಕಲಿಯೋಣ, ಎಷ್ಟು ಕಲಿಯೋವರೆಗೂ, ಈಗ ಅರವತ್ತು ವರ್ಷ ಆಗೋವರೆಗೂ ಕಲಿಯೋದಿರುತ್ತೆ ಅಂತ ಹೇಳ್ತಾರಲ್ಲ, ರಿಟೈರ್ಡ್ ಆಗೋವರೆಗೂ ಕಲಿಯೋದಿರುತ್ತೆ ಅಂತಲ್ಲ ಕೆಲವೆಲ್ಲ ಕೆಲಸಗಳು. ಅದೇ ರೀತಿಯಾಗಿ ಸಂಗೀತಕ್ಕೆ ಏಜ್ ಇಲ್ಲ, ಯಾವಾಗ ಬೇಕಾದರೂ ಕಲಿಬೋದು. ಅಂಥ ಮಹಾನ್ ವಿದ್ವಾಂಸರೆಲ್ಲ ಕಲಿತು ಕೆಲವರೆಲ್ಲ ಹೋದ್ಮೇಲೂ ಕೂಡ ಅವರ ಈಗ ಡಾಕ್ಟರ್ ರಾಜ್ಕುಮಾರ್ ಅವರು ಈಗಿಲ್ಲ ನಮ್ಮ ಜೊತೆಲಿ, ಆದರೆ ಅವ್ರು ಮಾಡ್ತಕ್ಕಂಥ ಸಿನಿಮಾಗಳು, ಅವ್ರು ಆಡ್ತಕ್ಕಂಥ ಹಾಡುಗಳು ಅಜರಾಮರವಾಗಿ ಉಳಿದಿದೆ. ಅದನ್ನು ನಾವು ಸದಾ ಯಾವತ್ತು ನೆನಪಿಸ್ತಾ ಅವರ ಅಭಿಮಾನಿಗಳಾಗಿ ನಾವು ಕೇಳ್ತೀವಿ, ಅವರ ಹಾಡುಗಳನ್ನ ಹಾಡ್ತೀವಿ. ಈಗ ಜನರಿಂದ ನಾನು ಮೇಲೆ ಬಂದೆ ಅನ್ನೋ ಹಾಡು ಶಾಶ್ವತ ಉಳ್ಕೊಳ್ಳುತ್ತೆ. ಅವರು ಪ್ರತಿಯೊಂದಾಗಿರ್ಬೋದು, ಅವ್ರ ದೇವರ ನಾಮಗಳನ್ನ ಹಾಡು, ಕೀರ್ತನೆಗಳ ಹಾಡುಗಳಾಗಿರ್ಬೋದು, ಇವನ್ನೆಲ್ಲ ನಾವು ಆಡ್ತಾ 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 ಅವ್ರು ಇದ್ದಾರೆ ನಮ್ಮ ಜೊತೆಯಲ್ಲಿ ಅನ್ನೋ ಭಾವನೆಯಿಂದ ಜೀವನ ಮಾಡ್ತಾ ಇದ್ದೀವಿ. ನಮ್ಮ ರಿಯಲ್ಸ್
ಸರ್ ಸರ್ ನಮ್ಮದೊಂದು ಪ್ರಶ್ನೆ. ಆ, ನಾವು ರಿಯಲ್ ಸ್ಟಾರ್ ಸಿಂಗರು ಸಂಸತ್ತರಾಗಿ ಸುಮಾರು ಒಂದು ಹತ್ತು ಹದಿನೈದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಗೆಸ್ಟಾಗಿ ಕರೆದಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ಆ, ನಾನು ಅಬ್ಸರ್ವ್ ಮಾಡೋ ಥರ ಆ, ನೀವು ಕ್ರೆಜಿಸ್ಟರ್ ರವಿಚಂದ್ರ ಅವ್ರ ಸಾಂಗು ಯಾರೇ ನೀನು ರೋಜಾ ಹೂವೆ ಅಂತ ಪ್ರತಿಯೊಂದು ಮೊದಲು ಸ್ಟಾ ಪ್ರಾರಂಭದಲ್ಲಿ ಆಡ್ತೀರಾ, ಮತ್ತು ಎಂಡಲ್ಲಿ ಆಡಿ ಮುಗಿಸಿ ಜನರ ಜನರನ್ನ, ಕಲಾವಿದರನ್ನ, ಗಾಯಕರನ್ನ ಆನಂದ ಪಡಿಸ್ತೀರಾ. ಇದಕ್ಕೊಂದು ಹಿನ್ನೆಲೆ ಒಂದು ಉದ್ದೇಶ ಹೇಳಿ ಸರ್.
ಅದು ಏನಂದರೆ ತುಂಬ ಅದ್ಭುತವಾಗಿದೆ ಸಾಂಗು ಒಂಥರ, ಅದ್ರಾಗಿರುವ ಒಂದು ಬರೆದಿರ್ತಕ್ಕಂಥ ಶೈಲಿ ತುಂಬ ಚೆನ್ನಾಗಿದೆ. ಯಾಕಂದರೆ ಅದು ಆ ನೋಡ್ಕೊಂಡು ಆಡೋಕ್ಕಾಗಲ್ಲ, ಅದನ್ನ ಅನುಭವಿಸ್ಕೊಂಡು ಆಡಬೇಕು ಅಂತ ಗೀತ ಸಂಗೀತಕ್ಕೆ ಹೇಳಿ ಮಾಡಿಸ್ದಂಗಿರೋ ಹಾಡಾಗಿರೋದ್ರಿಂದ ನಾನು ಅದನ್ನು ಅದು ಅಂತ ಅಲ್ಲ, ಹೃದಯ ಸಮುದ್ರ ಕಲಕಿನೂ ಕೂಡ ಆಡ್ತೀವಿ, ಅದು ರೋಷಭರಿತವಾಗಿದೆ, ಒಂದು ಒಂದು ಆಗಿರ್ತಕ್ಕಂಥ ಅನ್ಯಾಯನ ಎತ್ತಿ ಇಡೋ ಹಾಡಾಗಿರುತ್ತೆ. ಅದರಿಂದ ನಾನು ಈ ಕೆಲವು ಹಾಡುಗಳನ್ನ ಆಯ್ಕೆ ಮಾಡ್ಕೊತೀನಿ. ಅದ್ರಲ್ಲಿ ಇದು ಒಂದು ಕೂಡ ಯಾರೇ ನೀನು ರೋಜಾ ಹೂವೆಯಲ್ಲಿ ಕೊನೆಯವರೆಗೂ ಕೂಡ ಈ ಸಂಗೀತಕ್ಕೆ ಅಂತ ತುಂಬ ಚೆನ್ನಾಗಿದೆ. ಹೂವು ಸಂಗೀತ ಎಲ್ಲ ಹೆಣ್ಣಿಗೆ ಹೋಲಿಸಿರ್ತಕ್ಕಂಥ ವರ್ಡು ತುಂಬ ನನಗಿಷ್ಟ. ಆದ್ದರಿಂದ ಅದು ರವಿಚಂದ್ರನವರು ಕೂಡ ಒಂದು ಪ್ರೇ ಪ್ರೀತಿ ಪ್ರೇಮಕ್ಕೆ ಹೆಸರುವಾಸಿಯಾದವರು. ಅವರು ಪ್ರೇಮಲೋಕ ಅಂಥ ಕಾಲದಲ್ಲೇ ತೆಗೆದಂಥ ಮಹಾನ್ ವ್ಯಕ್ತಿಗಳು. ಅವ್ರನ್ನ ಒಂದು ಈ ಸಂದರ್ಭದಲ್ಲಿ ನಾವು ಕ್ರೇಜಿ ಸ್ಟಾರ್ ಅಂತಲೇ ಅವ್ರಿಗೆ ಬಿರುದಿದೆ. ಅಂಥ ಹಾಡುಗಳನ್ನ ಹಾಡೋದು ಕಷ್ಟ, ಆದರೂ ಪ್ರಯತ್ನ ಪಡ್ತಾ ಇದ್ದೀವಿ ಅಷ್ಟೇ. ಅದು ಏನೋ ಒಂದು ರಿಯಲ್ ಸ್ಟಾರ್ ಸಿಂಗರ್ಸ್ ಅವ್ರಿಗೆ ನನಗೆ ಹಾಡೋಕ್ಕೆ ಅವಕಾಶ ಮಾಡಿದ್ದು ಕೊಟ್ಟಿದ್ದಕ್ಕೆ ತುಂಬ ಅನಂತ ಅನಂತ ಕೋಟಿ ಅಭಿನಂದನೆಗಳು ಸಲ್ಲಿಸ್ತೀನಿ. ಇನ್ನು ಮುಂದೆ ಅದ್ರ ಜೊತೆ ಅವ್ರದ್ದು ಸಂಸ್ಥೆ ಜೊತೆಗೆ ನಾನು ಕೈ ಜೋಡಿಸ್ಕೊಂಡಿರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಕಟ್ಟ ಕಡೆಯದಾಗಿ ಈ ಒಂದು ಸಂದರ್ಭದಲ್ಲಿ ನಿಮಗೆ ಯಾವುದಾದ್ರೂ ಒಂದು ಚೆನ್ನಾಗಿರುವಂಥ ಒಂದು ಹಾಡನ್ನು ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ಬೋದಾ?
ಹೇಳೋಣ ಖಂಡಿತ.
ಯಾವ ಹಾಡು ಹೇಳ್ತೀರಾ?
ಈಗ ಯಾವ ಹಾಡು? ಈಗ
ಯಾರೇ ನೀನು ಹೇಳ್ಬಿಟ್ರೆ ಸೂಪರ್ ಅಲ್ವಾ?
<laughs> ಯಾರೋ ನೀನು ರೋಜಾವೇ, ಅದು ಒಂದು ಮೈಕೆ ಇರಬೇಕಾಗುತ್ತೆ ಅದಕ್ಕೆ.
ಮೈಕ್ ಇರಬೇಕು ಮತ್ತು ಮ್ಯೂಸಿಕ್ ಇರಬೇಕಾಗುತ್ತಾ?
ಇಲ್ಲ ಸರ್, ನೀವು ಆವಾಗೇ ಒಂದು ಮಾತು ಹೇಳಿದ್ರಿ ಎಪಿಸೋಡಲ್ಲಿ, ರಕ್ಷಣಾ ಬಂಧನದಲ್ಲಿ ಆ, ಒಂದು ವಿಷ್ಣುವರ್ಧನ್ ಒಂದು ಗೀತೆಯನ್ನು ನೀವು ಆಡಬೇಕು. ನಿನ್ನೆ ನಿನ್ನೆ ಅವಕಾಶ ಸಿಕ್ಕಿಲ್ಲ. ಈ ಒಂದು ರಕ್ಷಣಾ ಬಂಧನ ಸಂದರ್ಭಕ್ಕಾಗಿ ಆ ಹಾಡು ನೀವು ಇಲ್ಲಿ ಪ್ರದರ್ಶನ ನಮ್ಮ ಗಾಯಕರಿಗೋಸ್ಕರ, ನಮ್ಮ ಕಲಾವಿದರಿಗೋಸ್ಕರ ನೀವು ಆಡಲೇಬೇಕು.
ಒಂದು ಲೈನ್ ಆಡ್ತೀನಿ ಇಷ್ಟ, ನನಗೆ ಆಡಕ್ಕೆ ಬರಲ್ಲ.
ಅಲ್ಲ, ನೀವು ಸೋ ಅನ್ನಿ, ನಾವು ಸೋಬಾನ ಆಡ್ತೀರಿ.
ಖಂಡಿತ ಓಕೆ, ಗುಡ್. ನೀವೆಲ್ಲ ಇರ್ಬೇಕಾದ್ರೆ ನನಗೇನು ಭಯ.
ರೈಟ್.
ಓಕೆನಾ? ಸ್ಟಾರ್ಟ್ ಮಾಡೋಣ. ಅದರಲ್ಲಿ ತುಂಬ ಚೆನ್ನಾಗಿದೆ ಅದು ಹಾಡು, ಅನುಭವಿಸ್ಕೊಂಡು ಆಡಬೇಕು.
Yes.
ಒಬ್ಬ ಅಣ್ಣ ತಂಗಿ ಸಂಬಂಧದ್ದು. ಸ್ಟಾರ್ಟ್ ಮಾಡೋಣ. ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ, ಅಣ್ಣನ ಬೆನ್ನಿನ ಕೂಸು ಮರಿ ಬೊಂಬೆಯೇ, ಮನ್ನಿಸು ಇಲ್ಲವೇ ದಂಡಿಸು, ದಂಡಿಸು ಇಲ್ಲವೇ ಮನ್ನಿಸು, ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ.
ಮನ್ನಿಸು ದಂಡಿಸು ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ.
ನಮಸ್ಕಾರ, ಸಾಕು ಇವತ್ತಿಗೆ ಮುಗಿಸ.
ಸೂಪರ್ ಸರ್, ಸೂಪರ್. ಒಳ್ಳೆ
Thank you, thank you.
ಧನ್ಯವಾದಗಳು, ಧನ್ಯವಾದಗಳು.
ಒಳ್ಳೆ ಅದ್ಭುತವಾಗಿದೆ.
ಹಾಡು ಹೇಳಿಸ್ಬಿಟ್ರಿ ನಮಗೆ.
Super super super.
ಕಟ್ಟ ಕಡೆಯಾಗಿ ಒಂದೇ ಒಂದು ಪ್ರಶ್ನೆ.
ಹೇಳಿ ಸರ್.
ಈಗ ನಮ್ಮ ಒಂದು ನಿರ್ದೇಶನದಲ್ಲಿ ಚಲನಚಿತ್ರ ಮಾಡಬೇಕಂತ ಹೊರಟಿದ್ದೀವಿ. ಆ ಚಲನಚಿತ್ರ ಮಾಡಿದಾಗ ನೀವು ಒಂದು ಪಾತ್ರವನ್ನು ಮಾಡಲಿಕ್ಕೆ ಇಷ್ಟಪಡ್ತೀರಾ? ಅದೊಂದು ಯಾವ ರೀತಿ ಪಾತ್ರ ಮಾಡ್ತೀರಾ, ಯಾವ ರೀತಿ ಮಾಡಬೇಕು ಅನ್ಸತ್ತೋ ನಿಮ್ಮೊಂದು ಭಾವನೆ ತಿಳಿಸ್ಕೊಡಿ ನಮ್ಮ ಸ್ನೇಹಿತರಿಗೆ.
ಅಯ್ಯೋ, ನಟನೆ ಮಾಡೋದಕ್ಕೆ ಅವಕಾಶ ಸಿಕ್ಕದ್ರೆ ಯಾರು ಬೇಡ ಅಂತಾರೆ. ಏನಿಲ್ಲ ಸರ್, ಕಲಾವಿದರಿಗೆ ಕಲಾವಿದ್ರು ಆಗ್ಬೇಕಂತ ಹೊರಟವ್ರಿಗೆ ಯಾವ ಪಾತ್ರ ಅಂತ ಇಂಪಾರ್ಟೆಂಟ್ ಅಲ್ಲ. ಯಾವುದೋ ಒಂದು ಸಣ್ಣ ಪುಟ್ಟ ಒಂದು ಆ, ಒಂದು ಹೀರೋ ಫ್ರೆಂಡ್ಸ್ ಪಾತ್ರ, ಹೀರೋ ತಮ್ಮನ ಪಾತ್ರ, ಅಣ್ಣನ ಪಾತ್ರ ಸಿಕ್ಕಿದ್ರು ಸಂತೋಷನೇ. ಯಾಕಂದ್ರೆ ಆ ಪಾತ್ರಕ್ಕೆ ನಾವು ಕ ಒಂದು ಶಕ್ತಿ ತುಂಬಿದಾಗ ಮಾತ್ರ ಮುಂದೆ ನಾವು ಹೀರೋ ಆಗಕ್ಕೆ ಸಾಧ್ಯ ಆಗ್ತದೆ. ಏಕ್ದಮ್ ನೀವು ಹೀರೋನೇ ಆಗ್ಬೇಕಂದ್ರೆ ಯಾವುದು ಕೂಡ ಸಿಗೋದಿಲ್ಲ. ಆದ್ರಿಂದ ನಾವು ಹೀರೋ ತಮ್ಮನ ಪಾತ್ರ ಅಥವಾ ಅಣ್ಣನ ಪಾತ್ರ ಅಥವಾ ಅವ್ರ ಫ್ರೆಂಡ್ ಪಾತ್ರ ಆಗಿ ನಾವು ಒಂದು ಜೀವ ತುಂಬ ಕೆಲಸ ನಾವು ಮಾಡಿ ಮುಂದಿನ ದಿನಗಳಲ್ಲಿ ನಿಮ್ಮ ಸಹಕಾರ ಇದ್ರೆ ಖಂಡಿತ ಮಾಡ್ತೀನಿ. ಆ, ಮಾಡೋಣ. ಒಳ್ಳೇದು ಒಂದು ಸಮಾಜಮುಖಿ ಸ್ಟೋರಿಗಳು ಸಿಕ್ಕಿ ಆ, ಜನಗಳಿಗೆ ಏನೋ ಒಂದು ಅದರ ಮುಖಾಂತರ ಒಂದು ಮಾಹಿತಿ ಕೊಡೋಣ, ಒಂದು ಇನ್ಫಾರ್ಮೇಶನ್ ಕೊಡೋಣ, ಒಂದು ಉತ್ತಮ ಸಂದೇಶ ಕೊಡೋಣ. ಈಗಿನ ಯುವಕರಿಗಂತೂ ನಾವು ಏನಾದರೂ ಒಂದು ಸಂದೇಶ ಕೊಡಬೇಕು, ಮಾದಕ ವಸ್ತುಗಳನ್ನ ತಗೊಂಬಾರ್ದು ಅಂತನೋ, ಅಥವಾ ಎಜುಕೇಶನ್ ಬಗ್ಗೆ ಉತ್ತಮವಾಗಿ ಎಜುಕೇಶನ್ ಮಾಡಿ ಅಂತನೋ, ಅಥವಾ ಏನಾದರೂ ಒಂದು ಆ, ಉತ್ತಮವಾಗಿ ಮಾಡೋಣ ಅಂತ ನನಗೂ ಆಸೆ ಇದೆ. ನಿಮ್ಮಂತ್ರ ಸಹಕಾರ ಇದ್ರೆ ಮಾಡ್ತೀನಿ ಅಂತ ತಿಳಿಸ್ತಾ ಇನ್ನು ನಿಮ್ಮ ಜೊತೆ ನಾನು ಸದಾ ಇರ್ತೀನಿ. ನಿಮ್ಮ ಚಾನಲ್ ನಾನು ಸದಾ ನೋಡ್ತಾ ಇರ್ತೀನಿ. ನೀವು ನೋಡಿ, ನಮ್ಮ ವೀಕ್ಷಕರೆಲ್ಲ ಪ್ರತಿನಿತ್ಯ ಪ್ರತಿದಿನ ಒಂದೊಂದು ಏನಾದರೂ ಒಂದು ಹೊಸ ಹೊಸ ವಿಚಾರಗಳನ್ನ ಇಟ್ಕೊಂಡು ಈ ರಿಯಲ್ ಸ್ಟಾರ್ ಸಿಂಗರ್ಸ್ ಆಗಿರ್ಬೋದು, S L V movie channel ಆಗಿ ಬರ್ತದೆ. ನೀವು ಅನುಕೂಲ ಪಡ್ಕೊಬೇಕು ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.
Happy real star singer YouTube channel, happy S L movie channel, all the best.
Happy all the best, all the best.
ಎಲ್ಲ ಮೂವಿ ಚಾನಲ್ಗೆ, ಎಲ್ಲ ಗಾಯಕರಿಗೆ, ಎಲ್ಲ ಕಲಾವಿದರಿಗೆ ಒಳ್ಳೇದಾಗಲಿ.
ಒಳ್ಳೇದಾಗಲಿ, ಒಳ್ಳೇದ ಒಳ್ಳೇದಾಗಲಿ, ಒಳ್ಳೇದಾಗಲಿ. ಹಾಂ, ಯಾರಪ್ಪ ಏನೋ ಕರಿತಾವನೆ.
ಹೋಗಿ, ಇನ್ನೂ ಹೋಗಿ,
ಜನಕ್ಕೆ ಕೊಟ್ಟಿಲ್ಲ ಅಂದ್ಮೇಲೆ ಬೆಳಿಗ್ಗೆ ನಿಂತಿದೆ.
ನಿಧಾನವಾಗಿ ಬನ್ನಿ.
ಜಾಕೆಟ್ ಇಲ್ಲೇ ಇದೆ, ನೀರು ಬಾಟ್ಲಿಂದ ಯಾರ್ದಿದು?
ಹಾಂ, ನೀರು ಬಟ್ಲು ನಮ್ಮದೇ ತಗೊಳ್ಳಿ. ಹಾಂ ಬನ್ನಿ. ಹಾಂ ಹಾಯ್, ಬನ್ನಿ ಸರ್, ಬನ್ನಿ.
ಬನ್ನಿ. ಹಂಗೆ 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 ಬನ್ನಿ, ಹಂಗೆ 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 ಒಂದು ಸೆಲ್ಫಿ.
ಸೇಫ್ಟಿಯಾಗಿ ಹೋಗಿ ಸೇಫ್ಟಿಯಾಗಿ ಬಂದಿದ್ದೀವಿ. ಧನ್ಯವಾದಗಳು.
ಬನ್ನಿ ಸರ್.
ಅವ್ರ ಆ ಕಡೆ ಹೋಗಿ.
ಸರ್, ಗೋಪಿ ಸರ್ ಬನ್ನಿ.
ಹ್ಞೂ, ಬನ್ನಿ. ಹ್ಞೂ, ಹಂಗೆ ತಳ ತಳ ತಳ.
ಆಲ್ the best, ಒಳ್ಳೇದಾಗ್ಲಿ.
Thank you.
ಪ್ಲೇಸ್ ಚೆನ್ನಾಗಿದೆ ನೀವು.